ರೀ, ಯಾವಾಗ ಬಂದ್ರಿ? ನನ್ನ ಓಡ್ನೇ ಇಲ್ಲ ರೀ. ನಿಮ್ಮನೆ ತರ ಮಾತಾಡ್ಸ್ತಿರೋದು. ಯಾವಾಗ ಬಂದ್ರಿ?
ನೋಡು, ನಾನು ಎಷ್ಟು ಸಲ ಹೇಳಿ ನಿನಗೆ, ನನಗೆ ನಿನ್ ಕೂಟ್ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಎಷ್ಟು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿನಗೆ? ಲೋಫರ್, ನಿನ್ನ ಏನು ಮಾಡಬೇಕು ಅನ್ಕೊಂಡಿದ್ಯಾ? ನಾನು ನೆಮ್ಮದಿ ಹಾಳು ಮಾಡಬೇಕು ಅನ್ಕೊಂಡಿದ್ದಾರ ಆಡ್ತಾ ಇದೆಯಾ ನೀನು? ಏನೇನು ಮಾಡಬೇಕು ಅನ್ಕೊಂಡಿದ್ಯಾ ನೀನು? ಏನು ಮಾಡಬೇಕು ಅನ್ಕೊಂಡಿದ್ಯಾ ನೀನು? ಅಲ್ಲ, ನಾನು ಬಂದು ನಾನು ನೆಮ್ಮದಿ ಎಲ್ಲ ಹಾಳು ಮಾಡ್ದಲ್ಲ, ನಿನ್ನಂಥವ್ರು ಭೂಮಿ ಮೇಲೆ ಇರಬಾರ್ದು. ಛೇ, ಜೀವ ತೆಗಿಯಕ್ಕೆ ಅಂತ ನಾನು ಸಾಯಿಲಿ ಅನ್ಬಿಟ್ಟು ಬಂದಿದ್ಯಾ ಇಲ್ಲಿಗೆ ನೀನು? ಸ್ಟೂಪಿಡ್.
ನಾನು ಇನ್ನೆಲ್ಲಿ ಹೋಗನ್ರಿ? ತಾಲಿ ಕಟ್ಟಿರೋ ಗಂಡನ ಜೊತೆ ಇರ್ತಾನೆ, ಇನ್ನೆಲ್ಲಿ ಹೋಗ್ಲಿ ನಾನು? ಇನ್ನೆಲ್ಲಿ ಹೋಗಾನೆ? ಹಿಂಗೆಲ್ಲ ಮಾತಾಡ್ತೀರಲ್ಲ, ನಿಮಗೆ ಹೆಂಗಾದ್ರೂ ಮನ್ಸು ಬರ್ತದೋ.
ಏಯ್, ನಾನು ಈಗೇನೆ ಕಡೆ ಮಾತಾಡೋದು. ಹೋಗಿ ಕಡ್ದು ಮನೆಯಿಂದ ಆಚೆಗೆ ಲೋಫರ್. ನಮ್ಮ ಅಕ್ಕನ ಕೈಲಿ, ನಮ್ಮ ಭಾವನ ಕೈಲಿ, ಮತ್ತೆ ನಮ್ಮ ಅಮ್ಮನ ಕೈಲಿ, ಎಲ್ಲರ ಕೈಲಿ ಬಯಸ್ತೀಯ ನೀನು? ಎಷ್ಟೇ ದಕ್ಷತಿದೆ ನಿನಗೆ ಲೋಫರ್. ಮಾಡಬಾರ್ದು ಆಟ ಆಡ್ತೀಯ ನೀನು ನನ್ನ ಜೊತೆ. ಎಲ್ಲರ ಕೂಟು ಆಡ್ತಾರೆ, ನನ್ನ ಕೂಡ ಆಟ ಆಡಕ್ಕೆ ಬಂದರೆ ನಿನ್ಗೊಂದು ಗತಿ ಗತಿ ಕಾಣಿಸ್ಬಿಡ್ತೀನಿ ಸ್ಟೂಪಿಡ್.
ಅಲ್ಲ ಸರಿ ಬಿಡಿ, ನೀವು ಒಳ್ಳೆ ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ. ಅಲ್ಲಕಂದ್ರಿ ಯಾಕೆ ಹಿಂಗೆ ಆಡಿರಿ ನೀವು? ನಾನು ಏನು ಮಾಡಿದನು, ನಾನು ಏನು ಮಾಡಿದನು ಅಂತೇನೇವ? ಸರಿ ಬಿಡಿ, ಅವತ್ತು ಯಾಕೆ ಮದುವೆ ಆದ್ರಿ ಮತ್ತೆ? ನಮ್ಮ ಅಪ್ಪನೂ ನಮ್ಮ ಅಮ್ಮನೂ ಒಪ್ಸ್ಬಿಟ್ಟು ನಿಮ್ಗೆ ಇಷ್ಟು ಬೇಡ ಅಂದಮೇಲೆ ಸುಮ್ಮನೆ ಇರ್ಬೇಕಾಗಿತ್ತು. ಯಾಕೆ ಬಣ್ಣ ಬಣ್ಣದ ಮಾತು ಹೇಳ್ಕೊಂಡು ನನ್ಗೆ ಯಾರು ಇಲ್ಲ, ಯಾರು ಗತ್ಗೆಟ್ಟೋಗಿನಿ, ಅನಾಥ ನಾನು, ಒಂಟಿ ಬೇವರ್ಸಿ ಅಂದ್ಬಿಟ್ಟು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ಹಿಂಗೆ ನಾಟಕ ಆಡ್ತಿದ್ದೀರಿ ನಾಟಕ. ನೋಡಿ, ನೀವು ಎಷ್ಟೇ ಹೇಳಿದ್ರು ನಾನು ಹೋಗೋಳಲ್ಲ. ನಾನು ಇದ್ದು ಬಿಟ್ಟು ಇಲ್ಲಿ ಭಾಳ ತೋರ್ಸಕ್ ಬಂದಿರಲ್ಲ ಹೊರ್ತು ಎದ್ರಕೊ ಓಡೋಗಳಲ್ಲ.
ನನ್ಗೆ ಗೊತ್ತು ಕಣೆ, ನನ್ಗೆ ಗೊತ್ತು, ನಿನ್ನ ಬುದ್ಧಿ ಎಲ್ಲ ಚೆನ್ನಾಗಿ ಗೊತ್ತು. ನೀನು ನನ್ನ ಸಹಿಸಕ್ಕೆ ಅಂತ ಬಂದಿರೋಳು ನೀನು. ನಾನು ಬದುಕಲಿ ಅಂತ ಆಸೆ ಇದ್ದಿದ್ರೆ ನೀನು ಆ ಥರ ಆಗ್ತಿರ್ಲಿಲ್ಲ, ನೀನು ಈ ಥರ ಆಗ್ತಿರ್ಲಿಲ್ಲ. ನಿನ್ನಿಂದ ನನ್ನ ನೆಮ್ಮದಿ ಎಲ್ಲ ಹಾಳಾಯ್ತು.
ನೋಡಿ, ನೀವೇನಾರು ಹೇಳಿ, ನೀವೇನಾರು ಬೈರಿ, ನಾನು ಮಾತ್ರ ನಿಮ್ಮ ಬಿಟ್ಟು ಹೋಯ್ಕಿಲ್ಲ ರೀ. ನಿಮ್ದು ಅಮ್ಮ ಯಾಕನ್ರಿ? ನೋಡಿ, ನಾವು ನಮ್ದು ಬಿಟ್ಟಾಕಿ ಮುಗ್ದೋಯ್ತು. ಆ ಮಗುಗೋಸ್ಕರ ನಾವು ಚೆನ್ನಾಗಿರ್ಬೇಕು ಕಣ್ರಿ. ಅದು ಮಗುಗೆ ತಂದೆ ತಾಯಿ ಪ್ರೀತಿ ಇಬ್ಬರದು ಸಿಗ್ಬೇಕಲ್ವಾ? ನೋಡಿ, ನಿಮ್ದು ಅಮ್ಮ ಯಾಕನ್ರಿ? ಬೇಕಾದ್ರೆ ನನ್ಗೆ ಏನಾರು ಬೈರಿ, ಏನಾರು ಆಡಿ, ನೀವು ಮಗಿನ ಮುಂದ್ಗಡೆ ನೀವು ನಗ್ನಗಿತಾ ಇದ್ಬಿಡಿ. ಪಾಪ ಈಗ ಅತ್ತೆ ನೋಡಿ, ಮಗನ ಜೀವನ ಚೆನ್ನಾಗಿರ್ಬೇಕು ಅಂತ ಎಷ್ಟು ಇಷ್ಟಪಡ್ತಾರೆ. ನೀವು ಹಿಂಗೆಲ್ಲ ಆಡ್ದಾಗ ಅವ್ರಿಗೆ ಎಷ್ಟು ನೋವು ಆಯ್ಕಿಲ್ಲ ಮನ್ಸಿಗೆ.
ನೋಡು, ನಿನ್ನ ನಾಟಕನ ನಮ್ಮ ಅಮ್ಮ ನಂಬೋದು, ನಾನು ನಂಬಲ್ಲ. ನೀನು ಎಂಥವಳು ಅನ್ನೋದು ನನಗೆ ಗೊತ್ತು. ನೋಡು, ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ. ಮೊದಲಿನಿಂದ ಹೋಗು ನೀನು, ನನ್ನ ಕಣ್ಮುಂದೆ ನಿಂತ್ಕೊಬೇಡ ನೀನು. ನೀನು ಫಸ್ಟ್ ಹೋದ್ರೆ ಸರಿಯಾಗುತ್ತೆ.
ಯಾಕ್ರಿ, ಯಾಕೆ ಇಷ್ಟೊಂದು ಕಠಿಣವಾಗಿ ಮಾತಾಡಿರಿ ನೀವು? ಬನ್ನಿ ಊಟ ಮಾಡಿ. ಯಾಕೆ ಊಟ ಮಾಡಿಲ್ಲ ವಾತಾರಿಂದ ನೀವು? ನೀವು ಊಟ ಮಾಡಿಲ್ಲ ಅಂದ್ರೆ ಆರೋಗ್ಯದ ಗತಿ ಏನು? ನಿಮ್ಮ ಆರೋಗ್ಯದ ಗತಿ ಏನು ಹೇಳಿ?
ನನ್ನ ಆರೋಗ್ಯ ಕಟ್ಕೊಂಡು ನಿನಗೇನು? ಅದು ಹಾಳ್ಬಿದ್ದು ಹೋಗ್ಲಿ ಬಿಡು. ನಿನಗೇಕೆನೆ ಆರೋಗ್ಯ ಪರಾಗ್ಯದ ಬಗ್ಗೆ ಎಲ್ಲ ನೀನು ತಲೆಗೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸರಿನಾ? ಸುಮ್ಮನೆ ಬಾಯಿ ಮುಚ್ಕೊಂಡು ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಮೊದಲು ತೊಲಗೋಗು ಅಂತ ಅಷ್ಟು ಹೇಳಿದ್ರು ತಿರ್ಗಿ ಅತಿಯಾಗಿ ಆಡ್ತೀಯ ನೀನು. ನೋಡು, ನೀನು ನನ್ನ ಹೆಂಡ್ತಿ ಅಂತ ನಾನು ಯಾವುದೇ ಕಾರಣಕ್ಕೂ ನೀನು ಸ್ವೀಕರಿಸಲ್ಲ. ತೂ, ನೀನು ಬರಲಿಲ್ಲ ಅಂದರೆ ನನ್ನ ಜೀವನ ಎಷ್ಟು ಚೆನ್ನಾಗಿರ್ತಿತ್ತು. ಎಲ್ಲ ನರ್ಕ ಆಗೋಯ್ತು ನಿನ್ನಿಂದ.
ಅಲ್ಲ, ನಾನು ಏನು ಮಾಡಿದನು? ಸರಿ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಎಷ್ಟು ಸಲ ಹೇಳ್ಬೇಕು ನಿನಗೆ? ಎಷ್ಟು ಸಲ ಹೇಳ್ಬೇಕೆ? ಮಗ ಮಗ ಬಾಬಾ, ಬನ್ನಿ ಒಳಗಡೆ.
ಅಣ್ಣ, ಕುತ್ಕೊಳ್ಳಿ, ಕಾಫಿ ಮಾಡ್ತೀನಿ.
ಅಯ್ಯೋ, ಕಾಪಿ ಗೀಪಿ ಏನು ಬೇಡ, ಸುಮ್ಕಿರವ. ಬಾಬಾ, ಊಟ ಮಾಡಿ ಬಾಬಾ. ಬೇಡಕನೋ, ಸುಮ್ಕಿರ, ಬೇಡಕತೆ. ಬನ್ನಿ ಬಾಬಾ, ಬನ್ನಿ ಕುತ್ಕೊಳ್ಳಿ.
ಅಣ್ಣ, ಕುಂತೀರಿ, ಕಾಫಿ ಮಾಡ್ಕೊಬತ್ತೀನಿ.
ಅಯ್ಯೋ ಬೇಡ ಬಿಡು ಮಗ, ಬೇಡ ಬಿಡು, ಬೇಡ ತೊಂದರೆ ತಗೋಬೇಡ.
ಏನಿಲ್ಲ ಅಣ್ಣ, ಕುತ್ಕೊಳ್ಳಿ, ಮಾಡ್ಕೊಬತ್ತೀನಿ.
ಹೆಂಗಿದ್ದಿ, ಚೆನ್ನಾಗಿದ್ಯಾ? ಹಾಂ ಬಾಬಾ, ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ಕಾಲು ನೋವಿದೆ ಅಷ್ಟೇ. ಕಾಲು ನೋವಿದದು ಯಾಕೆ? ಹಾಂ, ಯಾಕೆ ಅಂದರೆ ಏನು ಹೇಳಿ ಬಾಬಾ, ಯಾಕೆ ಕಾಲು ನೋವ್ತಾ ಇದೆ? ಸರಿ ನಡಿ, ಹಾಸ್ಪಿಟ್ಲ್ಗೆ ಓಟ್ ಬರೋದಾ? ನಡಿಯೋ. ಇಲ್ಲ ಬಾಬಾ, ಬೇಡ ಬಿಡಿ, ಮಾತ್ರೆ ಮೆಡಿಸಿನ್ಸ್ ಇದೆ, ತಗೊಳ್ತೀನಿ. ಹಂಗೆ ತೋರಿಸ್ದಂಗೆಲ್ಲವ ಸಿಕ್ಕೇಟಂಗೆ ತಗೊಬಿಡ್ದು ಮಾತ್ರೆಯಾ, ನಡಿ ಹೋಗಿ ತೋರ್ಸ್ಕೊಬರಕಾಯ್ತದೆ. ಇಲ್ಲ ಬಾಬಾ, ಬೇಡ ಬಿಡಿ, ನನಗೆ ಮನ್ಸಿಲ್ಲ. ಅದೇನು ಹಂಗಂದ್ರೆ ಮನ್ಸಿಲ್ಲ ಅಂದರೆ ಯಾಕಂಗಂದಿಯೇ? ಯಾಕೋ ಒಂಥರ ಸಪ್ಕಿದೆಯಲ್ಲ. ನೋಡೋ, ನಾನು ಒಳ್ಳೆ ಮಾತಾಡಿ ಹೇಳ್ತೇವೆ ಮಗ. ಪಾಪ ಒಳ್ಳೆ ಹುಡುಗಿ, ಚಿಂದಂಥ ಹುಡುಗಿ, ಮೋಸ ಮಾಡಬೇಡ.
ಸುಮ್ಮನೆ ನಗ್ನಗಿತ್ತವ, ಇಲ್ಲಿ ಗಂಟೆ ಆಗಿದ್ದಾಯ್ತು. ಮಾಡಬಾರ್ದು ಮಾಡಿದೆ, ಆಡ್ಬಾರ್ದು ಆಡ್ದೆ, ಎಲ್ಲರೂ ಆಡಾಗಿ ಮುಗ್ದು ಈಗ ಫೈನಲ್ ಬಂದು ಕೂತಿದ್ದೀಯೆ, ಆಯಿತಾ? ನೀನು ನನ್ನ ಮಾತು ಕೇಳು, ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಪಾಪ ಬೆಣ್ಣ ಹೊಟ್ಟೆ ಉರ್ಸ್ಬೇಡ, ನಗ್ನಗಿತ ಚೆನ್ನಾಗಿರು. ಮಾತಾಡ್ಸ್ತಾ ಇದೀಯ ಇಲ್ವೋ? ಹಾಂ ಬಾವ, ಮಾತಾಡ್ಸ್ತಾ ಇದ್ದೀನಲ್ಲ, ಇನ್ನೇನು ಮಾತಾಡ್ಸ್ಲಿ ನಾನು? ನಿನ್ನ ನಂಬ್ಕೊ ಬಂದವಳೆ, ಮೋಸ ಮಾಡಬೇಡ ಪಾಪ. ಅಲ್ಲ ಬಾವ, ಯಾರ್ಯಾರೋ ಬಂದು ನಿಮ್ಮ ಬಾಮ್ಮ ಹೆಂಡತಿ ಅಂದ ತಕ್ಷಣ ಮನೆ ಒಳಗಡೆ ಸೇರಿಸ್ಬಿಡ್ತೀರಲ್ಲ, ಅವಳು 2 ವರ್ಷದಿಂದ ಇದ್ಲು, ಅಲ್ಲಿ ಏನು ಮಾಡಿದಾಳೋ ಏನೋ, ಅದೆಲ್ಲ ಗೊತ್ತಾ ಬಾವ ನಿಮಗೆ? ನಿಮಗೆ ಸುಮ್ಮನೆ ಹೇಗೆ ತುಂಬ ಹಿಂಗೆ ಕರ್ಕೊಬಂದು ಹಿಂಗೆ ಮನೆ ಒಳಗಡೆ ಸೇರಿಸ್ಬಿಟ್ರಲ್ಲ, ನಿಜವಾಗ್ಲೂ ತುಂಬ ಮೋಸ ಆಯ್ತು ನನಗೆ. ನಿನ್ನ ಜನ್ಮಕ್ಕೆ ನಾಚ್ಕಾಕಿ ಹೋಗಿ ಬೋಗ್ಲಕ್ಕೆ ನಿನಗೆ ನಾಚ್ಕಾಕಿ ಹೇಳು, ತಿರ್ಗಾ ಮಾತಾಡ್ತೀಯಲ್ಲ ನೀನು. ಓಯ್, ಅದೇ ಸರಿಯಾಗಿ ಉಗ್ಬಿಡ್ತೀನಿ ನನ್ನ ಮಗ, ಕೇಳು. ನೀನು ಯಾವತ್ತೂ ನನ್ನ ಬಾಮೆದ ಅನ್ಕೊಂಡಿಲ್ಲ, ನನ್ನ ಸ್ವಂತ ತಮ್ಮ ಅನ್ಕೊಂಡಿವಿ ನಾನು. ಸುಮ್ಮನೆ ಕೋಪತ್ಸ್ಬಿಡ ನನಗೆ ನೀನು. ಓ ಅಂತಾನೆ ಯಾಕೋಬೇಕಾಗಿತ್ತು ಆನಾತ ಹಂಗೆ ಹಿಂಗೆ ಬೇಳೆ ಬಿರ್ಕೊ ಅಂತ ಹೇಳ್ಕೊಂಡು ಯಾಕೋಬೇಕಾಗಿತ್ತು ಹೇಳು? ಇರ್ಬೇಕಾಗಿತ್ತು ನನ್ಗೆ ಬೇಡ ಸವಾಸವೇ ಅನ್ಕೊಂಡು. ಇವ ಸವಾಸ ಬೇಡ ನಾನು, ಅವ ಚೆನ್ನಾಗಿತ್ತ ಅಂತ ಅದೇ ತಾಯಿಗೆ ಮೋಸ ಮಾಡ್ಬಿಟ್ಟು, ನಿಮ್ಮ ಅವ್ವನಿಗೆ ಮೋಸ ಮಾಡ್ಬಿಟ್ಟು ನೀನು ಹೋಗಿ ನಾನು ಅನಾಥ, ನನಗೆ ಯಾರು ದಿಕ್ಕೇ ಇಲ್ಲ ಅಂದ್ಬಿಟ್ಟು ಹೋಗಿ ಮದುವೆ ಆಗಿದ್ಯಲ್ಲ ನೀನು. ಒಬ್ಬನೇ ಮೋಸ ಮಾಡಿಲ್ಲ ನೀನು, ಒಬ್ಬನೇ ಮೋಸ ಹೋಗಿಲ್ಲ ನೀನು. ನನ್ನ ಕೈ ಬಾಯಿ ಬಂದ ಉಗಿಸ್ಕೊಬೇಡ ಮಗ, ಸುಮ್ಮನೆ ಇದ್ಬಿಡು. ತಾಬೋ ನನಗೆ ಯಾರು ದಿಕ್ಕಿಲ್ಲ ಅಂದ್ಬಿಟ್ಟು ಮದುವೆ ಆಗಿದ್ದಾನೆ, ಈಗ ಬಂದೋಳ್ತಾನೆ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು ಕಲಿ ನೀನು. ಬೇರೆ ಪುರಾಣ ಎಲ್ಲ ಬೇಡ ನಿಂದು, ಸುಮ್ಮನೆ ನಗ್ನಾಗಿದ್ದ ಚೆನ್ನಾಗಿರು. ಅದಕ್ಕೆ ಬಂದಿದ್ದು ನಾನು ಕೇಳ್ಕೊಂಡು ಹೋಗೋದ ಅಂತ. ಅಯ್ಯೋ ಬಾಬಾ, ನಾನು ಏನು ಟಾರ್ಚರ್ ಕೊಡ್ತಾಯಿಲ್ಲ, ಅವರೇ ಟಾರ್ಚರ್ ಕೊಡ್ತಿರೋದು ನನಗೆ. ನಾನು ಯಾರು ತೊಂದರೆ ಕೊಡ್ತಾ ಇದ್ದೀನಿ? ನನ್ನಿಂದ ಯಾರು ತೊಂದರೆ ಆಗಿದೆ ಹೇಳಿ ನೀವೇನೆ? ನನ್ನ ಪಾಡಿಗೆ ನಾನು ಇದ್ದೀನಿ, ನಾನು ಯಾರು ಸುದ್ದಿಗಾದ್ರೂ ಹೋಗಿದ್ದೀನಾ? ಬಿಡಿ ಬಾಬಾ, ಯಾಕೆ ಸುಮ್ಮನೆ ನನಗೆ ಬೈತೀರಾ? ನಾನು ಹೇಳೋದ ಕೇಳು, ನೀನು ಎಷ್ಟೇ ತಿಪ್ಪುರ್ಲಾಗ ಹಾಕೋರುವೆ ಅವೆಣ್ಣ ನಾವು ಹೋಗುವಂತ ಓಡ್ಸೋಕ್ಕಾಯ್ಕಿಲ್ಲ. ಏನೋ ಅವಳು ಹಬ್ಳ ಇದ್ದಾಳೆ, ಕೈಲೊಂದು ಮಗಿನ ಕೊಟ್ಬಿಟ್ಟು ಬಂದಿದ್ಯಲ್ಲ ನೀನು, ಪಾಪ ಮಗಿನ ಮಕ್ಕ ನೋಡಿ ಹೊಟ್ಟೆ ಉರಿಯಕ್ಕಿಲ್ವಾ? ಹಾಂ, ಇನ್ಯಾರಿದ್ದಾರು? ಅಪ್ಪ ಅದನ್ನು ನಿನ್ನ ಪ್ರೀತಿ ತೋರ್ನಿಲ್ಲ ಅಂದ್ರೆ ಇನ್ಯಾರು ತೋರರು ಅಪ್ಪನ ಪ್ರೀತಿಯ? ಇನ್ಯಾರು ತೋರಾರ? ಜ್ಞಾನ ಇರ್ಬೇಕು ತಾನೆ ನಿನಗೆ ಹೊಸಿನಾರಯ್ಯ. ನಾನು ಹೇಳೋದು ಕೇಳು, ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ಮೇಲೆ ನಗ್ನಗಿತ ಗಂಡು ಹಿಡ್ದು ಚೆನ್ನಾಗಿರಿ, ಆ ಮಗಿನ ಚೆನ್ನಾಗಿ ನೋಡ್ಕೊಂಡು ನೀನು. ಸರಿ ಬಾಬಾ, ಆಯಿತು ಬಿಡಿ, ನೋಡ್ಕೊಳ್ತೀನಿ. ಆಯಿತು ಆಯಿತು ಅನ್ನೋದಲ್ಲ, ನೋಡ್ಕೋಬೇಕು ಅಚ್ಚುಕಟ್ಟಾಗಿ. ಸರಿ ಬಿಡಿ ಬಾಬಾ, ನೋಡ್ಕೋತೀನಿ ಅಂತ ಹೇಳ್ದೆ ಅಲ್ವಾ, ಇನ್ನೇನು ಮಾಡೋಣ ನಾನು? ಏನು ಹೇಳಿದ್ರು ಕೇಳಲ್ವಲ್ಲ ನೀವು. ಏನು ಕಲ್ತಿಲ್ಲ ಅಂದ್ರು ಮಾತ್ರ ಹಿಂತಿರ್ಕೊಂಡ ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಮಾತಾಡೋದು ಮಾತ್ರ ಚೆನ್ನಾಗಿ ಕಲ್ತಿದ್ಯಾ ನೀನು. ಸುಮ್ಮನೆ ಯಾವಾಗ ಇರೋದು ಕಲಿ. ನನ್ನ ಪಾಪತ್ರ ಮೇಲೆ ಏನಿಲ್ಲ, ಹೋಗಿ ಸ್ಟೇಷನ್ಗೆ ಬೆಣ್ಣ ಕರ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ ಬರ್ಸ್ಬಿಟ್ಟು ಏನಾದ್ರು ಮಾಡ್ಕೊಂತ ಬಿಟ್ಬಿಡ್ತೀನಿ ನಾನು. ನಾನೆಂತ ಇನ್ನೂ ಗೊತ್ತಿಲ್ಲ, ಏನು ನಮ್ಮ ಭಾವ ನನ್ನ ಕಡೆಗೆ ಸಪೋರ್ಟ್ ಮಾಡ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಬೇಡ ನೀನು. ಯಾವ ಸತ್ಯ ಯಾವ ಕಡೆಗೆ ಇರ್ತದೆ ಆ ಕಡೆಗೆ ಮಾತಾಡಬೇಕು. ಅವೆಣ್ಣ ಚೆನ್ನಾಗಿ ನೋಡ್ಕೊ, ನಮ್ಮ ನಂಬಿ ಪಾಪ ನಿನ್ನ ಮನೆಗೆ ಬಂದದೆ, ಹೊತ್ಕೊ ಕರ್ಕೊಂಡು ಅಂತೆ ಮಕ್ಕಳನ್ನೆಲ್ಲ ಅಯ್ಯೋ ಅನ್ಸುರೆ ಒಳ್ಳೇದಾಕಿಲ್ಲ, ಒಳ್ಳೆ ಮಗಳು. ನಿನ್ ಖಾಲಿ ಪೋಲಿಯ ಚೆಂಗ್ಳು ಚೆಂಗ್ಳು ಬುದ್ಧಿ ಕಲ್ತಿದ್ರೆ ಅವಳು ಯಾಕೆ ನೀನು ಹುಡುಕ ಬತ್ತಿದ್ಲು? ಒಂದು ಕಾಲಿಲ್ಲ ಅಂತ ಗೊತ್ತಾದ್ರೂ ನನ್ನ ಗಂಡ ಅಂತ ನಾನು ಇರ್ತೀನಿ ಅನ್ಕೊಂಡು ಇರ್ತಿದ್ರ ಹೇಳು? ಅದನ್ನೇ ಅರ್ಥ ಮಾಡ್ಕೊಳ್ಳು ಎಷ್ಟು ಒಳ್ಳೆಯವಳು ಅಂತ. ಸುಮ್ಮನೆ ಗಾಂಚಲಿ ಆಡ್ಬೇಡ ನೀನು. ಇಲ್ಲ ಬಾವ, ನಾನು ಏನು ಮಾಡಿದ್ದೀನಿ ಕೇಳಿ ಅವಳೇನೆ. ನಾನೇನೋ ಸುದ್ದಿಗೆ ಹೋಗಿದ್ದೀನಾ? ಅವಳು ಆದಿಗೆ ಹೋಗಿದ್ದೀನಾ? ನನ್ನ ಪಾಡಿಗೆ ನಾನು ಇದ್ದೀನಿ, ಸುಮ್ಮನೆ ಬಂದು ಬಂದು ನನಗೆ ಬೈತೀರಲ್ಲ ನೀವು. ಅದನ್ನೇ ನಾವು ಹೇಳೋದು, ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರುವಂತ. ಸರಿ ಬಿಡಿ ಬಾವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.